ಆನೇಕಲ್: ಮಹಿಳೆಯರು ಆರ್ಥಿಕವಾಗಿ ಸಬಲರನ್ನಾಗಿ ರೂಪಿಸುವ ನಿಟ್ಟಿನಲ್ಲಿ ಮತ್ತಷ್ಟು ಯೋಜನೆಗಳನ್ನು ರೂಪಿಸುವ ಅಗತ್ಯವಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಎನ್.ವೆಂಕಟೇಶ್ ಅಭಿಪ್ರಾಯಪಟ್ಟರು. ವಿಶ್ವ ಮಹಿಳಾ ದಿನಾಚರಣೆಯ ಪ್ರಯುಕ್ತ ತಾಲ್ಲೂಕಿನ ಸಾವಿತ್ರಿಬಾಯಿ ಫುಲೆ ಸಂಘದ ವತಿಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಮಹಿಳಾ ಸಮುದಾಯದ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಸಮಾಜದ ಏಳ್ಗೆ ಅಡಗಿದೆ ಎಂಬುದನ್ನು ನಾವು ಅರಿಯಬೇಕಿದೆ ಎಂದರು. ಸಾವಿತ್ರಿಬಾಯಿ ಫುಲೆ ಸಂಘದಿಂದ ತಾಲೂಕಿನ 24 ಶಿಕ್ಷಕರಿಗೆ ಮಾತೆ ಸಾವಿತ್ರಿಬಾಯಿ ಫುಲೆ ಉತ್ತಮ ಶಿಕ್ಷಕಿ ಪ್ರಶಸ್ತಿಯನ್ನು ನೀಡಲಾಯಿತು. ತಾಲೂಕಿನ 20 ಕ್ಲಸ್ಟರ್ನ ಶಿಕ್ಷಕಿಯರಿಗೆ ಮತ್ತು ಬಿಇಒ ಮತ್ತು ಬಿಆರ್‌ಸಿ ಕಚೇರಿಯ ಸಿಬ್ಬಂದಿಯವರಿಗೆ ಕ್ರೀಡಾಕೂಟಗಳನ್ನು ನಡೆಸಿ ವಿಜೇತರಿಗೆ ಬಹುಮಾನಗಳನ್ನು ಮತ್ತು ಸ್ಮರಣಿಕೆಗಳನ್ನು ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದ ಭಾಸ್ಕರ್, ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಎಚ್ ಮಂಜುನಾಥ್, ಬಿಆರ್‌ಪಿ ರಿಜ್ವಾನ ಬಾನು ಹಾಗೂ ಸಿಆರ್‌ಪಿ ರಾಘವೇಂದ್ರ, ಬಿಇಒ ಕಚೇರಿಯ ಅಧಿಕರಾದ ಬಿಂದು ಮತ್ತು ಗೌರಮ್ಮ ಹಾಗೂ ಇತರೆ ಮಹಿಳಾ ಸಿಬ್ಬಂದಿಗಳು ಹಾಜರಿದ್ದರು. ಸಮಾರಂಭದ ಅಧ್ಯಕ್ಷತೆಯನ್ನು ಸಾವಿತ್ರಿಬಾಯಿ ಫುಲೆ ಸಂಘದ ಅಧ್ಯಕ್ಷೆ ಸರೋಜಮ್ಮ ವಹಿಸಿದ್ದರು. ಗೌರವಾಧ್ಯಕ್ಷೆ ಅರುಣ, ಪ್ರಧಾನ ಕಾರ್ಯದರ್ಶಿ ವೈ. ಕೋಮಲಾ, ಕೋಶಾಧ್ಯಕ್ಷರಾದ ಕೆ. ವಿ. ರೂಪ, ಪದಾಧಿಕಾರಿಗಳಾದಂತಹ ಬಿ. ರಾಧಾ ಧನಲಕ್ಷ್ಮಿ, ಎಚ್. ಆರ್. ಸರಳಾ, ಪಾರ್ವತಿ, ಅಮರಾವತಿ, ಶೈಲಾಲಾ, ಹಲತಾ, ಪರ್ವೀನ್ ತಾಜ್ ಸೇರಿದಂತೆ 300ಕ್ಕೂ ಹೆಚ್ಚು ಶಿಕ್ಷಕರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ನಮ್ಮ ಆನೇಕಲ್ ತಾಲೂಕಿನಲ್ಲಿ ಸಾವಿತ್ರಿಬಾಯಿ ಫುಲೆ ಸಂಘದಿಂದ ಪ್ರಥಮ ಬಾರಿಗೆ ನಾವು ಮಹಿಳಾ ದಿನಾಚರಣೆಯಿಂದ ನಮ್ಮ ಸಾವಿತ್ರಿಬಾಯಿ ಫುಲೆ ಸಂಘದಿಂದ ಯಶಸ್ವಿಯಾಗಿ ಕಾರ್ಯಕ್ರಮ ಮೂಡಿ ಬಂದಿದೆ.
ಕ್ಲಸ್ಟರ್ ಮಟ್ಟದಲ್ಲಿ ಆಟೋಟ ಸ್ಪರ್ಧೆಗಳನ್ನು ಮಾಡಿದ್ವಿ. ವಿವಿಧ ಕ್ಲಸ್ಟರ್ನ ಶಿಕ್ಷಕಿಯರಿಂದ ನೃತ್ಯಗಳು ಇತ್ತು ಮನರಂಜಿಸೋದಕ್ಕೋಸ್ಕರ.
ಎಲ್ಲ ಕ್ಷೇತ್ರದಲ್ಲೂ ಮಹಿಳೆಯ ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಈ ದಿನ ನಮ್ಮ ಮಹಿಳೆಯರಿಗಾಗಿ ಸಂಭ್ರಮಿಸುವಂಥ ಒಂದು ದಿನ.
ಈ ತೇರನ್ನು ಇದೇ ರೀತಿಯಾಗಿ ಪ್ರತಿ ವರ್ಷವೂ ಈ ತೇರನ್ನು ಎಳ್ಕೊಂಡು ಹೋಗೋಣ ಅಂತ ನಾವು ಎಲ್ಲರ ಹತ್ರನೂ ನಾನು ಕೇಳ್ಕೊಳ್ತೀನಿ.
ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಸರ್ಕಾರಿ ನೌಕರರ ಸಂಘ ಮತ್ತು ಸಾವಿತ್ರಿಬಾಯಿ ಫುಲೆ ಸಂಘ, ಎಲ್ಲ ಸಂಘಗಳ ಕಡೆಯಿಂದ ನಮ್ಗೆ ಅದ್ಭುತವಾದ ಬೆಂಬಲವನ್ನು ದೊರೆತು ಇವತ್ತು ನಾವು ಸಾವಿತ್ರಿಬಾಯಿ ಫುಲೆ ಮತ್ತು ಫಾತಿಮಾ ಶೇಖ್ ಅವರ ಮೊದಲ ಮಹಿಳಾ ಶಿಕ್ಷಕಿಯರು, ಅವರ ಸವಿನೆನಪನ್ನು ನೆನೆಸ್ತಾ ನಾವು ಮಹಿಳೆಯರಿಗಾಗಿ ಒಂದು ಸ್ಥಾನಮಾನವನ್ನು ಕೊಡುವಂಥ ದೃಷ್ಟಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ.
ನನ್ನ ಒಂದು 30 ವರ್ಷದ ಒಂದು ಸೇವೆಯಲ್ಲಿ ಯಾರೂ ಸಹ ಮಾಡಿರದಂತಹ ಸಾಧನೆಯನ್ನು ನಮ್ಮ ಇಲ್ಲಿ ಹೆಣ್ಣು ಮಕ್ಕಳು ಸಾಧನೆ ಮಾಡಿ ತೋರಿಸಿದ್ದಾರೆ.
ಸಾವಿತ್ರಿಬಾಯಿ ಫುಲೆಗೆ ಎಷ್ಟು ಅವಹೇಳನ ಆಗಿತ್ತು ಅಷ್ಟು ಅವಹೇಳನವನ್ನು ನಾವು ಎದುರಿಸಿದ್ವಿ. ಅದೇ ರೀತಿ ನಮ್ಮ ಸಂಘವನ್ನು ಮುನ್ನಡೆಸಿದ್ವಿ. ಸಂಘದಲ್ಲಿ 107 ಜನ ಪದಾಧಿಕಾರಿಗಳಿದ್ದಾರೆ. ಇದರ ಪ್ರಕಾರ ನಮ್ಮ ಪದಾಧಿಕಾರಿಗಳ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೂಡ ನಾವು ಆಯೋಜಿಸ್ತಾ ಇದ್ದೀವಿ, ಆಯೋಜನೆ ಮಾಡಿದ್ದೀವಿ. ಮೊದಲನೇ ಸಲ ಕೊಟ್ಟಿದ್ದೀವಿ. ಎರಡನೇ ವರ್ಷ ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಯಾರು SLC ಮತ್ತು PUCಯಲ್ಲಿ 95%ಗಿಂತ ಎಬೋ ಪರ್ಸೆಂಟೇಜ್ ತೆಗಿತಾರೆ. ಅಂತಹ ಮಕ್ಕಳಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನು ಮಾಡ್ತೀವಿ.
ಅಂತ ಎಲ್ಲ ಮಹಿಳೆಯರಿಗೂ ಶುಭಾಶಯಗಳು. ಮೊದಲಿಗೆ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಸಾವಿತ್ರಿಬಾಯಿ ಫುಲೆ ಸಂಘದಿಂದ ಪ್ರಥಮ ಬಾರಿಗೆ ನಾವು ಮಹಿಳಾ ದಿನಾಚರಣೆಯಿಂದ ನಮ್ಮ ಸಾವಿತ್ರಿಬಾಯಿ ಫುಲೆ ಸಂಘದಿಂದ ಈ ದಿನ ಆಯೋಜನೆ ಮಾಡಿಕೊಂಡಿದ್ವಿ. ಸರಿಸುಮಾರು 200ರಿಂದ 250 ಶಿಕ್ಷಕರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ತುಂಬ ಖುಷಿ ವಿಷಯ. ಇದರಲ್ಲಿ ನಾವು ವಿಭಿನ್ನವಾಗಿ ಈ ದಿನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಸುಮಾರು ಶಿಕ್ಷಕರಿಗೆ 25 ಜನ ಶಿಕ್ಷಕರಿಗೆ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ನೀಡಿದ್ದೇವೆ. ಹಾಗೆಯೇ ಎಲ್ಲ ಕ್ಲಸ್ಟರ್ ಹಂತದಲ್ಲಿ ಎಲ್ಲರಿಗೂ ವಿವಿಧ ರೀತಿಯ ಕ್ರೀಡೆಗಳನ್ನು ಏರ್ಪಡಿಸಿ ಅವರಲ್ಲಿರ್ತಕ್ಕಂಥ ಕ್ರಿಯಾಶೀಲತೆಗೆ ಅನುಗುಣವಾಗಿ ಅವರನ್ನು ಗುರುತಿಸಿ ಅವರಿಗೆ ನಾವು ಪ್ರಶಸ್ತಿಗಳನ್ನು ನೀಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದೀವಿ. ಹಾಗೆ ನಮ್ಮ ಕಚೇರಿ ಸಿಬ್ಬಂದಿ ವರ್ಗದವರು ಕೂಡ ಬಂದು ಅವರು ಕೂಡ ಕ್ರೀಡೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಪಡೆದುಕೊಂಡು ಅವರು ಕೂಡ ತುಂಬ ಖುಷಿಯಿಂದ ಬಂದು ಈ ದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ರೂವಾರಿಗಳಾಗಿರ್ತಕ್ಕಂಥ ಎಲ್ಲ ನಮ್ಮ ಸಾವಿತ್ರಿಬಾಯಿ ಫುಲೆ ಸಂಘದ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಖಜಾಂಚಿಗಳು ಹಾಗೂ ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳು ಕೂಡ ಈ ದಿನ ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ನಡಿಬೇಕಂತಂದರೆ ಎಲ್ಲರ ಪಾತ್ರ ಕೂಡ ಇಲ್ಲಿ ಮುಖ್ಯವಾಗಿ ಎಲ್ಲರೂ ತುಂಬ ಯಶಸ್ವಿಯಾಗಿ ಮಾಡಬೇಕು ಅಂತಂದರೆ ವಿವಿಧ ರೀತಿಯ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಮಾಡಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲೂ ಕೂಡ ಶಿಕ್ಷಕರು ಉತ್ಸುಕರಾಗಿ ಭಾಗವಹಿಸಿ ಒಳ್ಳೆಯ ಉಡುಪುಗಳನ್ನು ಹಾಕ್ಕೊಂಡು ಬಂದು ಎಲ್ಲ ಮನರಂಜನೆ ಮಾಡಿ ತುಂಬ ಯಶಸ್ವಿಯಾಗಿ ದಿನ ಕಾರ್ಯಕ್ರಮವನ್ನು ನಾವು ಯಶಸ್ವಿಯಾಗಿ ಮಾಡಿದ್ದೀವಿ ಅಂತಂದರೆ ನಮ್ಮೆಲ್ಲರ ಒಂದು ಬೆಂಬಲ ಮತ್ತು ಎಲ್ಲರ ಒಂದು ಪ್ರೋತ್ಸಾಹ ಈ ಕಾರ್ಯಕ್ರಮಕ್ಕೆ ತುಂಬ ಚೆನ್ನಾಗಿ ಕಾರ್ಯಕ್ರಮ ಮೂಡಿ ಬಂತು. ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಆಮೇಲೆ ಕ್ಷೇತ್ರ ಸಮನ್ವಯಾಧಿಕಾರಿಗಳು ಭಾಸ್ಕರ್ ಸರು ಮತ್ತು ವೆಂಕಟೇಶ್ ಸರು ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಮಾಡಿದ್ವಿ. ಯಶಸ್ವಿಯಾಗಿ ಕಾರ್ಯಕ್ರಮ ಮೂಡಿ ಬಂದಿದೆ.
ಕ್ಲಸ್ಟರ್ ಮಟ್ಟದಲ್ಲಿ ಆಟೋಟ ಸ್ಪರ್ಧೆಗಳನ್ನು ಮಾಡಿದ್ವಿ. ವಿವಿಧ ಕ್ಲಸ್ಟರ್ನ ಶಿಕ್ಷಕಿಯರಿಂದ ನೃತ್ಯಗಳು ಇತ್ತು ಮನರಂಜಿಸೋದಕ್ಕೋಸ್ಕರ. ಹಾಗೆ ನಮ್ಮ BEO sir ನಮ್ಮ ಹೆಣ್ಣು ಮಕ್ಕಳಂದರೆ ಅವರಿಗೆ ಬಹಳ ಒಂದು ಪ್ರೀತಿ, ವಿಶ್ವಾಸ, ಅಭಿಮಾನ ಹಾಗೂ ಅವರು ಮಹಿಳೆಯರಿಗೆ ಹೆಚ್ಚು ಬೆಲೆ ಕೊಡುವಂಥ ಒಬ್ಬ BEO ಸರ್ನ ನಾವು ಇವತ್ತು ಹೊಂದಿದ್ದೀವಿ ಅಂದರೆ ನಾವು ನಿಜವಾಗ್ಲೂ ಭಾಗ್ಯಶಾಲಿಗಳು. ಸರ್ ಹೇಳ್ದಾಗೆ ಅವರು ಬಹಳಷ್ಟು ರೆಸ್ಪೆಕ್ಟನ್ನು ಹೆಣ್ಮಕ್ಳು ಕೊಡ್ತೀವಮ್ಮ ನನ್ನ ಅಂತ ಅವ್ರು ಹೇಳಿದ್ರು. ನಿಜ, ಅವರು ಇದುವರೆಗೂ ಯಾವ ಒಬ್ಬ ಶಿಕ್ಷಕಿಯರಿಗೂ ಅವ್ರ ನೋವನ್ನು ಉಂಟು ಮಾಡಿಲ್ಲ. ಹಾಗಾಗಿ ಅವರ ಒಂದು ಬೆಂಬಲ ಇವತ್ತು ಎರಡು ಕಡೆ ನಡೆದಿದೆ. ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ವತಿಯಿಂದ ಹಾಗೂ ಒಂದು ಸಾವಿತ್ರಿಬಾಯಿ ಫುಲೆ ವತಿಯಿಂದ. ಎರಡೂ ಕೂಡ ಅದ್ಭುತವಾದ ಕಾರ್ಯಕ್ರಮಗಳು. ಎರಡೂ ಕಾರ್ಯಕ್ರಮಗಳಲ್ಲೂ ಸಹ ನಮ್ಮ ಹೆಣ್ಮಕ್ಳು ಖುಷಿ ಪಟ್ಟಿದ್ದಾರೆ. ಜಾಸ್ತಿ ಹೆಣ್ಮಕ್ಳಿರೋ ತಾಲೂಕಾಗಿರೋದ್ರಿಂದ ಹೆಣ್ಮಕ್ಳಿಗೆ ಹೆಚ್ಚು ಪ್ರಾಧಾನ್ಯತೆ ಸಿಗಬೇಕು, ಗೌರವಾದರಗಳು ಸಿಗಬೇಕು ಅನ್ನೋದು ನಮ್ಮ ಸಂಘದ ಉದ್ದೇಶ ಸರ್. ಹಾಗಾಗಿ ಆ ಉದ್ದೇಶದ ಒಂದು ಭಾಗವೇ ಈ ನಮ್ಮ ಕಾರ್ಯಕ್ರಮಗಳು. ಹೀಗೆ ನಾವು ವರ್ಷದಲ್ಲಿ 4 ಬಾರಿ ಇಂಥ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ, ಹಾಗೆ ಮಾಡ್ತಾನೂ ಇದ್ದೀವಿ. ಇದಕ್ಕೆಲ್ಲ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಹೆಚ್ಚಾಗಿ ನಮ್ಮ ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಕೊನೆಯವರೆಗೂ ಇದ್ದು ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಪ್ರಶಸ್ತಿ ಪ್ರದಾನ ಮಾಡಿದ್ರು. ಆಮೇಲೆ ಆಟೋಟ ಸ್ಪರ್ಧೆಗಳ ವಿಜೇತರಿಗೂ ಕೂಡ ಪ್ರಶಸ್ತಿ ಪ್ರದಾನ ಮಾಡಿದ್ರು. ಹೀಗೆ ಬಹಳಷ್ಟು ನಮಗೆ ಸಹಕಾರ ನಮ್ಮ ಅಧಿಕಾರಿಗಳಿಂದ ಇತ್ತು ಅಂತ ಹೇಳೋಕ್ಕೆ ನಾನು ಇಚ್ಛಿಸ್ತೀನಿ ಸರ್. ಹಾಗೆ ನಮ್ಮ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ಶ್ರೀ ಚ ಮಂಜುನಾಥ್ ಸರ್ ಅವರು ಕೂಡ ಅವರು ಪ್ರಾರಂಭದಿಂದ ಅಂತ್ಯದವರೆಗೂ ಇದ್ದು ನಮ್ಮ ಕಾರ್ಯಕ್ರಮವನ್ನು ಮುನ್ನಡೆಸುವಲ್ಲಿ ನಮಗೆ ಸಹಕಾರ ನೀಡಿದ್ದಾರೆ ಸರ್. ಹಾಗೆ ನಮ್ಮ ಅಧ್ಯಕ್ಷರಾದ ಸರೋಜಮ್ಮ ಮೇಡಮ್ರವರು, ಗೌರವಾಧ್ಯಕ್ಷರಾದ ಅರುಣಾ ಮೇಡಮ್ರವರು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಕೋಮಲಾ ಅವರು, ನಮ್ಮ ಉಪಾಧ್ಯಕ್ಷರಾದಂಥ ರಾಧಮ್ಮ ಮೇಡಮ್ನವರು, ಜಿಲ್ಲಾ ಉಪಾಧ್ಯಕ್ಷರಾದ ಶ್ರೀಮತಿ ಸರಳಾರವರು, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳಾದಂಥ ಧನಲಕ್ಷ್ಮಿ ಅವರು, ಪಾರ್ವತಿ ಮೇಡಮ್ ಮತ್ತು ನಮ್ಮ ಅಮರಾವತಿ ಅವರು, ಹಾಗೆ ನಮ್ಮ ಶೈಲಾ ಅವರು, ಪ್ರತಿಯೊಬ್ಬ ಪದಾಧಿಕಾರಿಗಳ ಪಾತ್ರ ಇಲ್ಲಿ ತುಂಬ ಮುಖ್ಯವಾಗಿದೆ ಸರ್. ಅದರ ಎಲ್ಲರಿಗೂ ಕೂಡ ನಾನು ಕೋಶಾಧ್ಯಕ್ಷರಾಗಿ ಕಾರ್ಯಕ್ರಮವನ್ನು ನಿಭಾಯಿಸುವಲ್ಲಿ ಯಶಸ್ವಿಯಾಗಿದ್ದೀನಿ ಅಂತ ಅಂದ್ಕೊಳ್ತೀನಿ. ಹಾಗೆ ನಮ್ಮ ಮಾಧ್ಯಮ ಮಿತ್ರರು ನಮಗೆ ಪ್ರತಿ ಬಾರಿ ನಮ್ಗೆ ಸಹಕಾರ ನೀಡಿದ್ದೀರಾ ಸರ್. ಎಲ್ಲರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಇಂದು ವಿಶ್ವ ಮಹಿಳಾ ದಿನಾಚರಣೆಯನ್ನು ಆನೇಕಲ್ನ ಹಳೆ ಮಾಧ್ಯಮಿಕ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ನಮ್ಮ ಆನೇಕಲ್ಲಲ್ಲಿ ಸುಮಾರು 750 ಶಿಕ್ಷಕರಲ್ಲಿ 500 ಹೆಣ್ಮಕ್ಳು, ಮಹಿಳಾ ಶಿಕ್ಷಕಿಯರೇ ಇರೋದ್ರಿಂದ ಮಹಿಳಾ ಶಿಕ್ಷಕಿಯರು ಹೆಚ್ಚು ಹಳ್ಳಿ ಕಡೆ ಕೆಲಸ ಮಾಡ್ತಾಯಿದ್ದು, ಅವರು ಎಲೆಮರೆ ಕಾಯಿ ಅಂತ ಕೆಲಸ ಮಾಡ್ತಾಯಿದ್ರು. ಅವರ ಪರಿಶ್ರಮವನ್ನು ಗುರುತಿಸಿ ಇಂದು ಸುಮಾರು 25 ಶಿಕ್ಷಕಿಯರಿಗೆ ಸಾವಿತ್ರಿಬಾಯಿ ಫುಲೆ ಉತ್ತಮ ಶಿಕ್ಷಕಿ ಪ್ರಶಸ್ತಿಯನ್ನು ಕೊಟ್ಟಿದ್ದೀವಿ. ಜೊತೆಗೆ ಶಿಕ್ಷಕರು ಅಂತಂದರೆ ಎಲ್ಲ ವೃತ್ತಿಗಳನ್ನು ಸೃಷ್ಟಿಸುವಂಥವ್ರು. ಅವರಿಗೆ ಇಂದು ಅವರು ಎಲ್ಲ ವೇದಿಕೆಯನ್ನು ಸೃಷ್ಟಿಸಿ ಮಕ್ಕಳನ್ನು ಏನು ಒಂದು ನೃತ್ಯ ಇರ್ಬೋದು, ಒಂದು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸೋ ರೀತಿ ಮಾಡ್ತಾರೆ. ಆದರೆ ಇವತ್ತು ಅವರೇ ಮಕ್ಕಳ ಥರ ನೃತ್ಯ ಮಾಡೋದಕ್ಕೆ ಒಂದು ಸ್ವಲ್ಪ ಪ್ರೇರಣೆ ಕೊಟ್ಟಿದ್ದರಿಂದ ಎಷ್ಟು ಚೆನ್ನಾಗಿ ನೃತ್ಯ ಮಾಡಿ ರಂಜಿಸಿದ್ದಾರೆ. ಇದರಿಂದ ಗೊತ್ತಾಗ್ತಾ ಇದೆ ಮಹಿಳೆ ಸಕಲ ಕಲೆಗಳಲ್ಲೂ ಪರಿಣಿತಳು, ಜೊತೆಗೆ ಮನೆಯಲ್ಲಿ ಮಾತ್ರ ತೊಟ್ಟಿಲನ್ನು ಆಳುವಂತಹ ಕೈ ದೇಶವನ್ನು ಆಳದಿದೀತೆ ಅಂತ ಹೇಳೋ ಹಾಗೆ ಎಲ್ಲ ಕ್ಷೇತ್ರಗಳಲ್ಲೂ ಮಹಿಳೆಯ ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಈ ದಿನ ನಮ್ಮ ಮಹಿಳೆಯರಿಗಾಗಿ ಸಂಭ್ರಮಿಸುವಂಥ ಒಂದು ದಿನ. ಹಾಗಾಗಿ ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸಿ ಸುಮಾರು 150 ಪ್ರಶಸ್ತಿಗಳನ್ನು ನಮ್ಮ ತಾಲೂಕಿನ ಮಹಿಳಾ ಶಿಕ್ಷಕಿಯರಿಗೆ ಈ ದಿನ ಕೊಟ್ಟಿದ್ದೀವಿ. ಅದೇ
ತೊಟ್ಟಿಲನ್ನು ತೂಗುವ ಕೈ ದೇಶವನ್ನೇ ತೂಗುತ್ತದೆ ಎಂಬ ನಾಣ್ಣುಡಿಯಂತೆ ಶಿಕ್ಷಕಿಯೇ ಒಂದು ಶಿಕ್ಷಣದ ಒಂದು ಕಣ್ಣು, ಒಂದು ನಾರಿ ಕಲಿತರೆ ಮನೆಯೆಲ್ಲ ಕಲಿತಂತೆ, ಶಾಲೆಯನ್ನು ತೆರೆದಂತೆ ಒಂದು ನಾಣ್ಣುಡಿಯಂತೆ ನಮ್ಮ ಇಂದು ಮಾರ್ಚ್ 8 ವಿಶ್ವ ಮಹಿಳಾ ದಿನಾಚರಣೆ ಕಾರ್ಯಕ್ರಮಕ್ಕೆ ನಾವು ಸಾವಿತ್ರಿಬಾಯಿ ಫುಲೆ ಸಂಘದಿಂದ ಮೊದಲಿಗೆ ನಮ್ಮ ಅಚ್ಚುಮೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ವೆಂಕಟೇಶ್ ಸರ್ನ ಭೇಟಿ ಮಾಡಿ ಕೇಳ್ಕೊಂಡ್ವಿ. ಆಯಿತು ಮಾಡ್ರಮ್ಮ, ನಿಮ್ಮ ಬೆನ್ನಿಂದ ನಾವು ಇರ್ತೀವಿ, ಏನೇ ಕಾರ್ಯಕ್ರಮ ಆದರೂ ನಮ್ಮ ಇರ್ತೀವಿ, ನಾನು ಬರ್ತೀನಿ ಈ ಕಾರ್ಯಕ್ರಮಕ್ಕೆ ಅಂತ ಒಪ್ಕೊಂಡ್ರು. ಹಾಗೆ ಅವರು ನುಡಿದಂತೆ ಮತ್ತು ನಮ್ಮ BRC sir ಆಗಿರ್ಬೋದು, ಮಂಜುನಾಥ್ ಸರ್ ಆಗಿರ್ಬೋದು, CRP sir ಆಗಿರ್ಬೋದು, ಇವರೆಲ್ಲರೂ ನಮಗೆ ಪ್ರೋತ್ಸಾಹ ಕೊಟ್ಟರು. ಮೊದಲಿಗೆ ನಮ್ಮ ಉದ್ದೇಶ ಏನಂದರೆ ಮಹಿಳೆಯರಾಗಿ ಮಹಿಳೆಯ ದಿನಾಚರಣೆ ಎಂದು ಮಹಿಳೆಯರನ್ನು ಖುಷಿಪಡಿಸಬೇಕು. ಮೊದಲನೇದಾಗಿ ಎಲ್ಲ ಮನೆಗಳಲ್ಲಿ ಇದ್ದಿದ್ದೆ, ಎಲ್ಲ ಸಂಸಾರ ತಾಪತ್ರಗಳು ಇದ್ದಿದ್ದೆ, ಒಂದು ದಿನವನ್ನು ನಮ್ಮದಾಗಿ ಸಂತೋಷಕ್ಕಾಗಿ ಯಾಕೆ ಮೀಸಲಿಡಬಾರ್ದು ಅಂತ ನಾವು ಸಂಘದ ಪದಾಧಿಕಾರಿಗಳೆಲ್ಲರೂ ಮಾತಾಡಿದಾಗ ಮತ್ತು ಶಿಕ್ಷಕರಿಗೆ ಒಂದು ಆಟೋಟ ಸ್ಪರ್ಧೆ, ಒಂದು ಅವರ ಈ ಒಳ ಇರುವಂಥ ಪ್ರತಿಭೆಯನ್ನು ಈಚೆ ತರಬೇಕು ಅನ್ನೋದಕ್ಕೋಸ್ಕರ ಮತ್ತು ಮಕ್ಕಳಲ್ಲಿ ನಾವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸ್ತೀವಿ, ಖುಷಿ ಪಡ್ತೀವಿ. ಹಾಗೆ ನಾವು ಯಾಕೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೊಡಬಾರ್ದು ಅಂತ ನಾವು ಆಲೋಚನೆ ಮಾಡಿ ನಾವು ಎಲ್ಲ ಶಿಕ್ಷಕರು ಕ್ಲಸ್ಟರ್ ವೈಸು ಸ್ಪೋರ್ಟ್ಸ್ ಮಾಡಿದ್ವಿ. ಕ್ಲಸ್ಟರ್ ವೈಸು ಇಂಟ್ರೆಸ್ಟ್ ಇರೋರೆಲ್ಲರೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೊಡಿ ಅಂತ ಕೇಳ್ಕೊಂಡಾಗ ತುಂಬ ಹೃದಯದಿಂದ ಯಾವುದೇ ಶಿಕ್ಷಕರು ನಮ್ಮ ಕೈಲಿ ಆಗಲ್ಲ ಅಂತ ಹಿಂದೆ ಹೋಗಲಿಲ್ಲ. ಏನೇ ಕಾರ್ಯಕ್ರಮ ಹೇಳಿದ್ರು ನಾವಿದ್ದೀವಿ ನಿಮ್ಮ ಜೊತೆ, ನಾವಿದ್ದೀವಿ ಅಂತೇಳಿ 117 ಜನ ಶಿಕ್ಷಕರು ಸಹ ನಮಗೆ ಎಲ್ಲ ರೀತಿಯ ಇಷ್ಟು ಅಚ್ಚುಕಟ್ಟಾಗಿ ಯಾವುದರಲ್ಲೂ ಕುಂದುಕೊರತೆ ಇಲ್ದಂಗೆ ಇಷ್ಟು ಅಚ್ಚುಕಟ್ಟಾಗಿ ಮೂಡಿ ಬರಬೇಕಂದ್ರೆ ಒಬ್ಬರಿಂದ ಸಾಧ್ಯ ಇಲ್ಲ. ಇದು 117ರ ಒಂದು ಮತ್ತು ಒಂದು ಬೆಂಬಲನೇ ಸಾಧ್ಯ. ಆ ಬೆಂಬಲವನ್ನು ಎಳ್ಕೊಂಡು ನಮ್ಮ ಏನು ಅಧ್ಯಕ್ಷರಾದಂಥವ್ರು ಸರೋಜಮ್ಮ ಮೇಡಮು, ಗೌರವ ಅಧ್ಯಕ್ಷರಾದಂಥ ಅರುಣ ಮೇಡಮು, ಹೆಚ್ಚಿನದಾಗಿ ಕೋಶಾಧ್ಯಕ್ಷರಾದಂಥ ರೂಪಾ ಮೇಡಮ್ ಅವರು ಮತ್ತು ನಮ್ಮೆಲ್ಲರ ಸಹಕಾರದಿಂದ ನಾವು ಎಳ್ಕೊಂಡು ಹೋಗಿದ್ವಿ. ಈ ತೇರನ್ನು ಇದೇ ರೀತಿಯಾಗಿ ಪ್ರತಿ ವರ್ಷವೂ ಈ ತೇರನ್ನು ಎಳ್ಕೊಂಡು ಹೋಗೋಣ ಅಂತ ನಾವು ಎಲ್ಲರ ಹತ್ರನೂ ನಾನು ಕೇಳ್ಕೊಳ್ತಾ.
ಎಲ್ಲರಿಗೂ ಈ ದಿನ ಒಂದು ಆನೇಕಲ್ ತಾಲೂಕಿನಲ್ಲಿ ಮಹಿಳಾ ದಿನಾಚರಣೆಯನ್ನು ಆಚರಿಸಿದ್ದೆವು. ಇದು ನಮ್ಮ ತಾಯಿ ಸಾವಿತ್ರಿಬಾಯಿ ಫುಲೆ ಸಂಘದಿಂದ ಮಾಡಿಸಿದಂಥ ಒಂದು ಕಾರ್ಯಕ್ರಮ. ಒಟ್ಟಾರೆ ನಮ್ಮ ತಾಲೂಕಿನಲ್ಲಿ ಸುಮಾರು 800 ಜನ ಶಿಕ್ಷಕರಿದ್ದಾರೆ. ಅದರಲ್ಲಿ 95% ಅಷ್ಟು ಮಹಿಳಾ ಶಿಕ್ಷಕರಿದ್ದಾರೆ. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ ವೇದಿಕೆಗಳು ಸಿಕ್ಕೋದು ತುಂಬ ಅಪರೂಪ. ಅಂಥದ್ರಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಒಂದು ವೇದಿಕೆಯನ್ನು ಕೊಟ್ಟು ಇಡೀ ದಿನ ಹೆಣ್ಣು ಮಕ್ಕಳ ಕಾರ್ಯಕ್ರಮ ಮಾರ್ಚ್ 8 ಅಂದ ತಕ್ಷಣ ಮಹಿಳಾ ದಿನಾಚರಣೆ ಅಂತಂದರೆ ಮಹಿಳೆಯರಿಗೆ ಏನೋ ಒಂದು ಉಡುಗೊರೆ ಕೊಡೋದಲ್ಲ, ಆ ಮಹಿಳೆಯರು ಒಂದು ಮಗುವಿನಿಂದ ಹಿಡಿದು ಅವರು ಏನೀಗ ಬೆಳೆದಿದ್ದಾರೆ ಅಲ್ಲಿವರೆಗೂ ಅವ್ರು ಏನೇನನ್ನು ಒಂದೊಂದು ಹಂತದಲ್ಲಿ ಏನೇನು ಅನುಭವಿಸಿದೆ ಅದನ್ನೆಲ್ಲನೂ ಕೂಡ ಮಕ್ಕಳಲ್ಲಿ ಮಕ್ಕಳಾಗಿ ಯಾವ ರೀತಿ ನಲಿದ್ರು ಆ ಥರ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದೀವಿ. ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರಂಗ ಸಂಘ, ಸರ್ಕಾರಿ ನೌಕರರ ಸಂಘ ಮತ್ತು ಸಾವಿತ್ರಿಬಾಯಿ ಫುಲೆ ಸಂಘ ಎಲ್ಲ ಸಂಘಗಳ ಕಡೆಯಿಂದ ನಮ್ಗೆ ಅದ್ಭುತವಾದ ಬೆಂಬಲವನ್ನು ದೊರೆತು ಇವತ್ತು ನಾವು ಸಾವಿತ್ರಿಬಾಯಿ ಫುಲೆ ಮತ್ತು ಫಾತಿಮಾ ಶೇಖ್ ಅವರ ಮೊದಲ ಮಹಿಳಾ ಶಿಕ್ಷಕಿಯರು ಅವರ ಸವಿನೆನಪನ್ನು ನೆನೆಸ್ತಾ ನಾವು ಮಹಿಳೆಯರಿಗಾಗಿ ಒಂದು ಸ್ಥಾನಮಾನವನ್ನು ಕೊಡುವಂಥ ದೃಷ್ಟಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಬರೀ ನಮ್ಮ ಶಿಕ್ಷಕಿಯರಷ್ಟೇ ಪಾಲ್ಗೊಂಡಿಲ್ಲ, ಅವರ ಕುಟುಂಬದವರು ಸಹ ಪಾಲ್ಗೊಂಡು ಅವರಿಗೆ ಬಂದಿರತಕ್ಕಂಥ ಪ್ರಶಸ್ತಿಯನ್ನು ತುಂಬ ಎಂಜಾಯ್ ಮಾಡ್ತಾಯಿದ್ರು. ಮತ್ತು ಪ್ರತಿಯೊಂದು ಕುಟುಂಬದವರು ತುಂಬ ಅಭೂತಪೂರ್ವವಾದ ಧನ್ಯವಾದಗಳನ್ನು ಸಹ ಹೇಳ್ತಾಯಿದ್ರು. ಇವತ್ತು ಒಂದು ವೇದಿಕೆಯಲ್ಲಿ ಒಂದು ಒಬ್ಬರಿಗೆ ಪ್ರಶಸ್ತಿ ಸಿಗಬೇಕಾದ್ರೆ ಅದರಿಂದ ಸುಮಾರು ಜನರ ಒಂದು ಪರಿಶ್ರಮ ಇರುತ್ತೆ. ಅಂಥ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟಂಥ ನಮ್ಮ ಆನೇಕಲ್ ತಾಲೂಕು ಸಾವಿತ್ರಿಬಾಯಿ ಫುಲೆ ಘಟಕ ಸಂಘಕ್ಕೆ ನಾನು ಅಭೂತವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಧನ್ಯವಾದಗಳು.
ಮಹಿಳಾ ದಿನಾಚರಣೆಯ ಶುಭಾಶಯಗಳು.